ಅನಿರ್ದಿಷ್ಟಾವಧಿ ಧರಣಿಗೆ ಮಣಿದ ಸರ್ಕಾರ ಎಪಿಎಂಸಿ ಅನಧಿಕೃತ ಅಂಗಡಿಗಳ ತೆರವುಗೊಳಿಸುವುದಕ್ಕೆ ಸರ್ಕಾರ ನಿರ್ಧಾರ. ಅರವತ್ತೊಂಬತ್ತನೇ ದಿನದ ಅನಿರ್ದಿಷ್ಟಾವಧಿ ಧರಣಿ ಅಂತ್ಯ. ಕಲಬುರಗಿ ಎಪಿಎಂಸಿ ಆವರಣದಲ್ಲಿ ಇರುವ ಕೃಷಿಯೇತರ ಅಂಗಡಿಗಳಾದ ರಾಜಸ್ಥಾನಿಗಳ ಕಿರಾಣಿ ಅಂಗಡಿ, ಟ್ರಾನ್ಸ್ಪೋರ್ಟ್, ಕೊರಿಯರ್ ಸೇರಿದಂತೆ ಅನಧಿಕೃತ ಅಂಗಡಿಗಳ ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಿಬೋಳ್ ನೇತೃತ್ವದಲ್ಲಿ ಮೇ ಮೇ ಇಪ್ಪತ್ತೊಂದರಂದು ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಲಾಗಿತ್ತು. ಧರಣಿ ಬೆಂಬಲಿಸಿ ವಿವಿಧ ಸಂಘಟನೆಗಳು ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕಿ ಹೋರಾಟ ಮಾಡಿದ್ದವು. ಇಷ್ಟಾದರೂ ಜಿಲ್ಲಾಡಳಿತ ನಿರ್ಲಕ್ಷಿಸುತ್ತಿದೆ ಎಂದು ವಿವಿಧ ಸಂಘಟನೆಗಳ ಮುಖಂಡರಿಗೆ ಧರಣಿಯ ಜವಾಬ್ದಾರಿ ನೀಡಿ ನರಿಬೋಳ್ ಕೃಷಿ ಮಾರುಕಟ್ಟೆ ಸಚಿವರ ಮನೆ ವಿಜಯಪುರಕ್ಕೆ ಪಾದಯಾತ್ರೆಯೂ ಮಾಡಿದರು. ಆಗ ಎಚ್ಚೆತ್ತುಕೊಂಡ ಸರ್ಕಾರ ಇಂದು ಅಧಿಕೃತವಾಗಿ ಅನಧಿಕೃತ ಅಂಗಡಿಗಳು ಆಗಸ್ಟ್ ಹದಿನೆಂಟರ ಒಳಗೆ ತೆರವುಗೊಳಿಸಬೇಕು, ತೆರವುಗೊಳಿಸದಿದ್ದರೆ ನಾವು ಸೀಸ್ ಮಾಡಿ ಕೃಷಿ ಮಾರುಕಟ್ಟೆ ಸಮಿತಿ ವ್ಯಾಪ್ತಿಗೆ ಅಂಗಡಿಗಳನ್ನು ಪಡೆಯುತ್ತೇವೆ ಎಂದು ನಾಳೆ ನೋಟಿಸ್ ನೀಡುತ್ತೇವೆ. ತಾವು ಅರವತ್ತೊಂಬತ್ತು ದಿನಗಳಿಂದ ಮಾಡುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಕೈಬಿಟ್ಟು ಸಹಕರಿಸಿ ಎಂದು ಎಪಿಎಂಸಿ ಆಡಳಿತಾಧಿಕಾರಿ ಅಲ್ಲಾಬಕ್ಷ ಬಿಜಾಪುರಿ, ಕಾರ್ಯದರ್ಶಿ ಅದೇಪ್ಪಗೌಡ ಲಿಖಿತ ಪತ್ರವನ್ನ ನೀಡಿ ಮನವಿ ಮಾಡಿದರು. ಆಗ ಎಂಎಸ್ ಪಾಟೀಲ್ ನರಿಬೋಳ್ ಮಾತನಾಡಿ, ಸರ್ಕಾರದ ಆದೇಶದಂತೆ ಬಂದಿರುವ ತಮ್ಮ ಮೇಲಿನ
ಗಾಡಿ ಗಾಡಿ ನೋಡ್ರಿ. ಈಗ ನೋಡ್ರಿ.
ನಂಬಿಕೆಯಿಂದ ಹೋರಾಟದ ಸದ್ಯದ ಮಟ್ಟಿಗೆ ಹಿಂಪಡೆಯುತ್ತೇವೆ. ಹದಿನೆಂಟು ಆಗಸ್ಟ್ವರೆಗೆ ಕಾಯ್ದು ನೋಡುತ್ತೇವೆ. ತಾವು ತಮ್ಮ ಮಾತಿನಂತೆ ಇಲಾಖೆ ಕಾಯ್ದೆ ಜಾರಿಗೊಳಿಸಿ ಅನಧಿಕೃತ ಅಂಗಡಿಗಳನ್ನು ತೆರವು ಮಾಡಿದರೆ ಮಾಡಿದ್ರೆ ಮಾಡಿದರೆ ಸ್ವಾಗತ, ಮತ್ತೆ ನಿರ್ಲಕ್ಷಿಸಿದರೆ ಇದೇ ಸ್ಥಳದಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭಿಸುತ್ತೇವೆ ಎಂದು ಹೇಳಿದರು. ಅಧಿಕಾರಿಗಳು ಅದಕ್ಕೆ ಆಸ್ಪದ ಕೊಡುವುದಿಲ್ಲ, ನಾಳೆಯಿಂದ ಕಾರ್ಯಾಚರಣೆ ಪ್ರಾರಂಭ ಮಾಡುತ್ತೇವೆ, ಅನುಮಾನ ಬೇಡ ಎಂದು ಹೇಳಿದರು. ಆಡಳಿತಾಧಿಕಾರಿ ಅಲ್ಲಾಬಕ್ಷ ಬಿಜಾಪುರೆ, ಎಂಎಸ್ ಪಾಟೀಲ್ ನರಿಬೋಳ್ ಅವರಿಗೆ ಎಳನೀರು ಕುಡಿಸುವ ಮುಖಾಂತರ ಧರಣಿ ಸುಖಾಂತ್ಯವಾಯಿತು. ಲಕ್ಷ್ಮೀಕಾಂತ್ ಸ್ವಾದಿ, ಹಿಂದೂ ಜಾಗೃತಿ ಸೇನೆ ಜಿಲ್ಲಾಧ್ಯಕ್ಷರು, ದಲಿತ ಸೇನೆ ಜಿಲ್ಲಾ ಅಧ್ಯಕ್ಷರು ಮಂಜುನಾಥ್ ಭಂಡಾರಿ, ಬಹುಜನ ಸಮಾಜ ಪಾರ್ಟಿ ರಾಜ್ಯ ಕಾರ್ಯದರ್ಶಿ ಹುಚ್ಚೇಶ್ವರ್ ವಟಾರ್, ಸುನಿಲ್ ಸಿರ್ಕೆ, ಶ್ರೀಕಾಂತ್ ರೆಡ್ಡಿ, ಮಂಜುನಾಥ್ ಪಾಟೀಲ್, ಗೌರಿಶಂಕರ್ ವೀರನ್, ಅಶೋಕ್ ವಾಡೇಕರ್, ಶಮಿನಾ ಬೇಗಂ, ವೀರಣ್ಣ ಬೆಲೂರೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Chandrashekhar Chittapu, C nine Kannada, Kalaburagi.
ಶೋರೂಮ್ ಆಗಿದೆ. ಬೀದರ್ ನಗರವಾಸಿಗರ ಬೇಡಿಕೆ ಮೇರೆಗೆ ಬೀದರ್ನಲ್ಲಿ ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವ ಆಯೋಜನೆ ಮಾಡಲಾಗಿದೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವ ಇದಾಗಿದ್ದು, ಜುಲೈ ಇಪ್ಪತ್ತಾರರಿಂದ ಆಗಸ್ಟ್ ಇಪ್ಪತ್ತೆರಡರವರೆಗೆ ಬೀದರ್ನ ಜೀರಾ ಫಂಕ್ಷನ್ ಹಾಲ್ನಲ್ಲಿ ನಡೀತಾ ಇದೆ. Up to.